ಯಾಕಂದ್ರೆ ಇಡೀ ರಾತ್ರಿನೂ ಮಕ್ಕೊಳಂಗಿಲ್ಲ ರೀ ಅವರು. ಕಾಲಿನ ನೋವು ಸೊಲ್ ಸಲುವಾಗಂತರೂ ಅವು ಕಾಲು ಬಾವು ಬಂದು ಬರೇ ಒಂಥರ ನರಳ್ತಾರ್ರಿಪ್ಪ ಅವರು. ನಿನ್ನೆ ರಾತ್ರಿ ಅಂತೂ ಹೆದರ್ಸಿ ಬಿಟ್ಟಾರ್ರಿ ಅವರು. ಶಾಕಾಗಿ ಹೋಗಿ ನೀರು ಚಿಮ್ಕಿಸಿ ನಾನು ಎಬ್ಸಕ್ಕೆ ಹೋದ್ರೂ ಏಳಾಕತ್ತಿಲ್ಲ ರೀ ನನಗೆ. ಆಮೇಲೆ ಹೆದ್ರಿಕೆ
ಸೊ ಫ್ರೆಂಡ್ಸ, ಈಗ ನೋಡ್ರಿ ಬೆಳಗ್ಗೆ ಬೆಳಿಗ್ಗೆ ನಾ ಚಹಾ ಮಾಡಾಕತ್ತೀನಿ ರೀ. ಚಹಾ ನೋಡ್ರಿ ಕುದಿಯಾಕತ್ತೈತಿ ಈಗ. ಈಗ ಆಗೈತ್ರಿ ಈಗ ಚಹಾ. ಈಗ ಎದ್ದೇವ್ರಿ, ಒಂದು ಸ್ವಲ್ಪ ಸ್ವಲ್ಪ ಹೊತ್ತಾತು. ಒಂದು ಸ್ವಲ್ಪ ಮ್ಯಾಗಿನ ಕಸ ಕಸನೆಲ್ಲ ಎಲ್ಲ ಮಾಡ್ಕೊಂಡು ಬಂದೆ ಈಗ ಚಹಾ ಮಾಡಾಕತ್ತೀನಿ ರೀ. ಚಹಾ ಎಲ್ಲ ಮಾಡ್ಕಾಸಿಟ್ಟು ಕೆಲ್ಸಕ್ಕೆ ಹೊಂಟೇನಿ ರೀ. ಅಲ್ಲಿ ಶಾಲಿದ ಕಸ ಹೊಡ್ಯಾಕಂತಂದು ಈಗ ಅದನ್ನೆಲ್ಲ ಮಾಡ್ಕೊಂಡು ಬಂದು ನಾನು ಮುಂದಿನ ಕೆಲಸ ಮಾಡ್ಕೊತೇನೆ ರೀ. ಇನ್ನೂ ಸುಮ್ಮು ಎದ್ದಿಲ್ಲ ರೀ, ಸುಮ್ಮ ಮುಕ್ಕೊಂಡಾಳ. ಸೊ ಈಗ ಚಹಾ ಕೊಡೋಣ ಬರ್ರಿ ಅಮ್ಮಗೆ. ಫ್ರೆಂಡ್ಸ್, ಈ ಕಡೆ ನೋಡ್ರಿ ಕಸ ಹೊಡ್ಯಾಕಂತಂದು ಬಂದೇನಿ ರೀ. ಇವ್ರು ನೋಡಿ ಇಲ್ಲಿ ಬಂದು ಅವು ರಾಡು ಇವೆಲ್ಲ ತೊಗೊಂಡು ಹೋಗ್ರಿ ನೋಡ್ರಿ, ಕಳು ಮಾಡ್ರಿ ಫ್ರೆಂಡ್ಸ್. They ಈಗ ನಾ ಈ ಕಡೆ ಬಂದ್ಮೇಲೆ ಹೊಂಟ್ರ ನೋಡ್ರಿ ಅವ್ರು. ಇದು ಹೆಂಗೆ ಹೊಂಟಾರ್ರಿ ಈಗ ಒಂದು ಸ್ವಲ್ಪ ಒದ್ರಾಡ್ಕೊಂಡಾರಿ, ಒದ್ರಾಡ್ಕೊಂಡ್ಮೇಲೆ ಹೊಂಟಾರ್ರಿ ಅವರು. ಸೊ ಈಗ ನೋಡ್ರಿಪ್ಪ, ನಾನು ಇಲ್ಲೇ ಕಸ ಹೊಡ್ಯಾಕಂತಂದು ಬಂದೇನಿ ರೀ. ಇದು ನೋಡ್ರಿ ಶಾಲಿ ಕಸ. ಇವತ್ತು ಶಾಲಿ ಕಸ ಹೊಡಿ ಅಂತಂದು ಹೇಳಿದಾರ್ರಿ ಫ್ರೆಂಡ್ಸ. ಅದ್ರ ಸಂಬಂಧ ಇವತ್ತು ಬಂದಿದ್ದೇನೆ ರೀ ನಾನು ಇಲ್ಲಿ ಕೆಲಸ ಮಾಡಾಕ. ಈಗ ಇದನ್ನು ಒಂಬತ್ತು ಗಂಟೆ ಮಟ್ಟ ಅಂದ್ರೆ ಸ್ವಲ್ಪ ಸ್ವಚ್ಛ ಮಾಡ್ಕೊಂಡು ಹೋಗ್ತೇನೆ ರೀ. ಫ್ರೆಂಡ್ಸ, ಇವತ್ತು ನೋಡ್ರಿ ಶಾಲಿಗೆ ಶಾಲಿದ ಕೆಲ್ಸಕ್ಕೆ ಬಂದೇನಿ ರೀ. ಅಂದ್ರೆ ಇದು ಕಸ ಹೊಡ್ಯೋದಿತ್ತಂತ್ರಿ, ಕಸ ಹೊಡಿ ಅಂತಂದು ಹೇಳಿದ್ರಿ ಫ್ರೆಂಡ್ಸ, ಅದಕ್ಕೆ ಹೊಡ್ಯಾಕತ್ತೀನಿ ರೀ. ಬಂದು ನಂದು ಒಂದು ಕೆಲ್ಸದ ಮನೆ ಇತ್ತಲ್ರಿ, ಅದನ್ನ ಮುಗಿಸ್ಕೊಂಡು ಬಂದು ಒಂದು ಸ್ವಲ್ಪ ಚಹಾ ಎಲ್ಲ ಮಾಡಿ ಕುಡ್ದು ಬಂದೇನಿ ರೀ ಅಮ್ಮ ಕುಂದರ್ಸಿ.
ಹೆಣ್ಮಕ್ಳಿಗೆ ಕಷ್ಟ ಅಂತ ಬಂದ್ರೆ ಯಾವುದಾದ್ರೂ ಆಗಲಿ ರೀ ಕೆಲಸ ಮಾಡಲೇಬೇಕು.
ಸೊ ಇದನ್ನೆಲ್ಲ ಕೆಲಸ ಹೊಡ್ಕೊಂಡು ಹೋಗ್ತೇನೆ ರೀ ಇವಾಗ.
ಅದು ನನ್ನ ಜೀವನದಾಗ ನಡ್ಯಾಕತ್ತೈತ್ರಿ.
टीचर हम बोले।
ನೋಡ್ರಿ ಫ್ರೆಂಡ್ಸ, ಈಗ ಕಸ ಹೊಡ್ಯಾಕತ್ತೀನಿ ರೀ. ಸೊ ಇದು ನೀವು ರೋಡ್ ಕಸ ಹೊಡ್ಯಾಕತ್ತಾರ ಅಂತಂದು ಯಾರು ತಿಳ್ಕೊ ಏನು ತಿಳ್ಕೊಬೇಡ್ರಿ ಫ್ರೆಂಡ್ಸ. ಯಾಕಂದ್ರೆ ಇದು ಶಾಲಿದು ಪಾರ್ಕಿಂಗ್ ಐತ್ರಿ. ಹೊರಗಡೆ ಕಾಂಪೌಂಡ್ ಒಳಗಡೆನ ಪಾರ್ಕಿಂಗ್ ಮಾಡಿದಾರ್ರಿ.
नानी गाँव जाती, मैं साल जानी हूँ।
ಯಾಕಂದ್ರೆ ಹುಡುಗರ್ದು ಸ್ಪೋರ್ಟ್ಸ್ ಅವೆಲ್ಲ ಇದ್ದಾಗ, ಆಮೇಲೆ ಫಂಕ್ಷನ್ ಗ್ಯಾದ್ರಿಂಗ್ ಇಂಥವು ಇರ್ತಾವಲ್ರಿ, ಆವಾಗ ಏನು ಮಾಡ್ತಾರ್ರಿ, ಇಲ್ಲೇ ಸ್ಟೇಜ್ ಹಾಕಿ ಎಲ್ಲ ಗ್ಯಾದ್ರಿಂಗ್ ಫಂಕ್ಷನ್ಸ್ ಎಲ್ಲ ಮಾಡ್ತಾರೆ ಫ್ರೆಂಡ್ಸ. ಅದ್ರಾಗ ಇಲ್ಲಿ ಹೆಂಗೆ ಐತಂದ್ರೆ ಅದು ಬೇವಿನ ಗಿಡ ಒಂದು ಐತ್ರಿ ಆ ಕಡೆ. ಬೇವಿನ ಗಿಡದ ತಪ್ಪಲ ಎಲ್ಲ ಈ ಕಡೆನೇ ಬಿದ್ದು ಬೀಳ್ತೈತ್ರಿ. ಅದು ಅದ್ರ ಸಂಬಂಧ ಎಷ್ಟು ಕಸ ಹರಡೈತೆ ನೋಡ್ರಿ. ಆ ಬೇವಿನ ತಪ್ಪಲನ ಐತ್ರಿ ಅದ್ರಾಗ ಕಸನ. ಅದು ಡೈಲಿ ಹೊಡಿತಾರೆ ರೀ. ಆದ್ರೆ ನಮ್ಮ ಮನೆಯವ್ರು ಇದ್ದಿದ್ರೆ ಹೊಡಿತಿದ್ರೆ ಏನೋ ಗೊತ್ತಿಲ್ಲ ರೀ. ಮತ್ತು ಅವರು ಕೆ ಊರಿಗೆ ಹೋಗಿದ್ರಿಂದ ಮತ್ತು ಆ ಕೆಲಸ ನನಗೆ ಹೇಳಿದ್ರು ಫೋನ್ ಮಾಡಿ.
ಫ್ರೆಂಡ್ಸ ನೋಡ್ರಿ, ಈಗೆಲ್ಲ ಕಸ ಹೊಡ್ಕೊಂಡ್ರಿ, ಈಗ ಮನೆಗೆ ಹೋಗ್ತೇನ್ರಿಪ್ಪ. ನೋಡ್ರಿ ಎಲ್ಲ ಸ್ವಚ್ಛ ಆತ್ರಿ.
ಮತ್ತು ನಾನು ಬಂದೇನಿ ರೀ ಫ್ರೆಂಡ್ಸ. ಸೊ ಇದನ್ನು ಕೆಲಸ ಮಾಡಕ್ಕೆ ಬಂದೇನಿ ರೀ. ನಮಗೇನು ರೀ ಫ್ರೆಂಡ್ಸ, ಬಡ್ರಿಗೆ ಯಾವುದಾದ್ರೂ ಕೆಲಸ ಏನು ರೀ ಮಾಡಲೇಬೇಕು ರೀ.
ಬರ್ರಿ ಫ್ರೆಂಡ್ಸ್, ಹೋಗೋಣ್ರಿ ಮನೆಗೆ.
ಅದು ಇದು ಮಾಡಬಾರ್ದು ಅನ್ನೋ ಅಂಜಿಕೆನ ಇಲ್ಲ ರೀ ಫ್ರೆಂಡ್ಸ.
ನಮ್ಮ ಸುಮ್ಮೋರ್ ಸ್ಕೂಲ್ ನೋಡ್ರಿ ಇದು.
ಎಲ್ಲ ಕೆಲಸನೂ ಮಾಡಬೇಕು ರೀ. ನೋಡಿರಿ ಈಗ ನಾನು ಶಾಲಿದು ಕಸ ಹೊಡ್ಕೊಂಡು ಬರೋ ಮಟ ಅಂದ್ರೆ ನಮ್ಮಮ್ಮ ಬಾಂಡೆ ತಿಕ್ಕಿ ಅರ್ಬಿ ಒಗೆದು ಒಣ ಹಾಕ್ಬಿಟ್ಟಾರ್ರಿ. ಅದ್ರಾಗ ಕಾಲು ನೋವು ಒಂದು ಐತ್ರಿ, ಸುಮ್ಮನೆ ಕುಂದ್ರೋದು ಬಿಟ್ಕೊಟ್ಟು ಅರ್ಬಿ ಎಲ್ಲ ಒಗೆದು ಹಾಕ್ಯಾರ ನೋಡಿರಿ. ನಾನು ಬಂದು ಒಗಿತೀನಿ ವಾ ಒಂದು ಸ್ವಲ್ಪ ಖಾಲಿ ಇದ್ದಾಗ ಅಂತಂದು ಹೇಳಿ ಹೋಗೇನಿ ರೀ, ನೀವು ಕುತ್ಕೋರುವ ಅಂತಂದು.
ಸೊ ಫ್ರೆಂಡ್ಸ ನೋಡ್ರಪ್ಪ, ನಾನು ಕೆಲ ಕೆಲ್ಸಕ್ಕೆ ಹೋಗಿ ಬಂದೆ ರೀ. ಕೆಲ್ಸಕ್ಕೆ ಅಂದ್ರೂ ಅದ ಶಾಲಿದ ಕಸ ಹೊಡ್ಕೊಂಡು ಬಂದೆ ರೀ ಎಲ್ಲ.
ಅವರು ಒಟ್ಟು ಖಾಲಿನ ಕುಂದ್ರಂಗಿಲ್ಲರಪ್ಪ, ಏನೋ ಕೆಲಸ ಇರ್ಲಿಲ್ಲ ಸುಮ್ಮನೆ ತೊಗೊಂಡು ಹೋಗಿ ನಳದ ಹತ್ರ ಕುಂತು ಬಿಡ್ತಾರೆ ರೀ.
ಅದು ಇವತ್ತೊಂದಿನ ಹೊಡಿ ಅಂತಂದು ಹೇಳಿದ್ರಪ್ಪ ಅವರು. ಮತ್ತು ನಾನು ಖಾಲಿನೇ ಇದ್ದೆ ರೀ ಬೆಳಿಗ್ಗೆ.
ನೋಡಿರಿ ಆ ಕಾಲು ಎಷ್ಟು ಬಾವು ಬಂದಾವೆ ರೀ.
ಫೋನ್ ಮಾಡಿ ಹೇಳಿದ್ರಿ, ಮತ್ತು ಹೋಗಿ ಕಸ ಹೊಡ್ಕೊಂಡು ಬಂದೆ ರೀ ಫ್ರೆಂಡ್ಸ.
ಕಾಲು ನೋಡಿದ್ರೆ ನಮ್ಗೆ ಒಂಥರ ಬೇ ಭಾಳ ಬೇಜಾರು ಅನ್ಸಾಕತ್ತೈತೆ ರೀ ನಮ್ಮಮ್ಮನ ಪರಿಸ್ಥಿತಿ ನೋಡಿ.
ಅದ ಒಂದು ಐವತ್ತು ರೂಪಾಯಿ ಕೊಟ್ರು ನಮಗೂ ಎದಕ್ಕಾರ ಆಗ್ತೈತಲ್ರಿ, ಮನೆ ಖರ್ಚಾರ ಹೋಕ್ಕೈತೆ ಅಂತಂದು ಅನ್ನೋ ಸಂಕಟಕ್ಕೆ ಮತ್ತು ಖಾಲಿ ಕುಂದ್ರಕ್ಕಿಂತ ಹೋಗಿ ಸ್ವಲ್ಪ ಕಸ ಹೊಡ್ಕೊಂಡು ಬಂದೆ ರೀ ಫ್ರೆಂಡ್ಸ. ಮತ್ತು ಅದು ಒಂದು ಅರ್ಧ ತಾಸು ಹಿಡೀಲಿಲ್ಲ ರೀ, ಮತ್ತು ಹೊಡ್ಕೊಂಡು ಬಂದೆ ರೀ. ಇನ್ನು ಏನ ಇನ್ಮ್ಯಾಲೆ ಹೆಂಗಾಗೈತ್ರಿ, ಏನ ಕೆಲಸ ಯಾರು ಏನ ಕೆಲಸ ಹೇಳಿದ್ರು ಮಾಡಂಗಾಗೈತ್ರಿ. ಯಾಕಂದ್ರೆ ಇಷ್ಟು ದಿನ ಅಂತರೂ ನಾನು ಎಲ್ಲಿ ಮಾಡಿನೂ ಇಲ್ರಿ ಈ ಥರ. ಬಟ್ ಯಾರು ಕೆಲಸ ಹಚ್ಕೊಂಡಿರ್ತಾರ ಅವ್ರದ್ದು ಅಷ್ಟು ಹೋಗಿ ಮತ್ತು ಮನ್ಯಾಗ ಇರ್ತಿದ್ದೆ ರೀ. ಇವಾಗಿನ ಪರಿಸ್ಥಿತಿನ ಹಂಗೈತಲ್ರಿ. ಅದಕ್ಕೆ ಮತ್ತೆ ಹೇಳಿದ್ರಪ್ಪ ಹೋಗಿ ಹೊಡ್ಕೊಂಡು ಬಂದೆ ರೀ ಕಸನ. ಎಲ್ಲ ಆಗೋದು ಒಳ್ಳೇದಕ್ಕೆ ಅಂತ ಹೇಳ್ತಾರಲ್ರಿ, ಒಳ್ಳೇದಕ್ಕೆ ಆಗಲಿ ರೀ ಫ್ರೆಂಡ್ಸ. ಹಿಂಗೆ ನಮ್ಮದು ಮುಂದೆ ಜೀವನ ಇದೇ ಥರ ಇರಬಾರ್ದು, ಸ್ವಲ್ಪ ಚೇಂಜಸ್ ಆಗ್ಬೇಕಂತ ಅನ್ಕೊಳಕತ್ತೀನಿ ರೀ. ಬಟ್ ಆ ದೇವ್ರು ಕಣ್ ತೆಗಿಬೇಕಲ್ರಿ ನಮ್ಮ ಜೀವನ ಚೇಂಜಸ್ ಆಗ್ಬೇಕಂದ್ರೆ. ಈಗ ಬಂದ್ರೆ ಊರಿಂದ ಹೆಂಗತ್ರಿ ಹಬ್ಬ?
ಹಾ, ಈಗ ಬಂದ್ ನೋಡ್ರಿ. ಹಬ್ಬ ಜೋರ್ ಆತ್ ಬಿಡ.
ಆ ಜೋರಾತ. ಮತ್ತು ನಾವ ಮಿಸ್ ಮಾಡ್ಕೊಂಡ್ವಿ ಹಬ್ಬ, ಆರಾಮಿಲ್ಲದ.
ಚಿಕನ್ ಪಕನ್ ನಾವು ಕುರಿದ.
ಹ್ಞೂ ಮಟನ್ ಹ್ಞೂ ಮತ್ತು ಕುರಿ ಮಟನ ರೀ ಅದು.
ಮಟನ್ ಇಲ್ಲ.
ಚಲೋ ಆತ್ ಬಿಡ್ರಿ. ನೋಡ್ರಿ ಫ್ರೆಂಡ್ಸ, ಈಗ ಬಂದಾರ್ರಿ. ಅದ ಚೀಲದಾಗಿನ ತೆಗ್ದೇನ್ರಿ. ನಮ್ಮ ಅಕ್ಕ ನೋಡ್ರಿ ಏನೇನು ಕೊಟ್ಟು ಕಳ್ಸ್ಯಾರ. ಶಾವ್ಗೆ ಕೊಟ್ಟು ಕಳ್ಸ್ಯಾರ್ರಿ. ಆಮ್ಯಾಗ ಅಡ್ಗೆ ನಮ್ಮ ಅತ್ತಿ ಮನೆಯವ್ರು ನೋಡ್ರಿ ಅಡ್ಗೆ ಕೊಟ್ಟು ಕಳ್ಸ್ಯಾರ್ರಿ. ಅನ್ನ, ಆಮೇಲೆ ಇಲ್ಲೇ ದಾಲ್ಚಾರಿ, ಆಮೇಲೆ ಸ್ವಲ್ಪ ಮಟನ್ ಪಲ್ಯ. ನಾವು ಹೋಗಿಲ್ಲಲ್ರಿಪ್ಪ, ಅದಕ್ಕೆ ಕೊಟ್ಟು ಕಳ್ಸ್ಯಾರ್ರಿ. ಈಗ ಬಂದಾರ್ರಿ ಅವರು. ಟೈಮ್ ನೋಡಿದ್ರೆ ಮೂರು ಗಂಟೆ ಆಗೈತೇನ್ರಿ.
ಈಗ ನೋಡ್ರಿ ಅದ ಬಂದ್ರೆ ಈಗ ಬಿಸಿ ಮಾಡಕ್ಕಂತಂದು ಇಟ್ಟೇನ್ರಿ. ಈ ಪಲ್ಯ ಅಂತೂ ಬಿಸಿ ಮಾಡೇನ್ರಿ. ಈಗ ದಾಲ್ಚಾನು ಕುದಿಯಾಕತ್ತೈತ್ರಿ, ಈಗ ಬಂದ್ ಮಾಡಿಬಿಡ್ತೇನೆ ರೀ.
ಫ್ರೆಂಡ್ಸ ನೋಡ್ರಿ, ಅಮ್ಮ ಇವತ್ತು ಊರಿಗೆ ಹೊಂಟಾರ್ರಿ. ಈಗ ನಾಲ್ಕೈದು ದಿನ ಆಗಿತ್ರಪ್ಪ ಇಲ್ಲೇ ಇದ್ರೆ, ಮತ್ತು ಅವ್ರಿಗೂ ಒಂದು ಸ್ವಲ್ಪ ಆರಾಮ ಇರ್ಲಿಲ್ಲ ಅಲ್ರಿ. ಮತ್ತು ನಮ್ಮ ಮನೆಯವರು ಒಂದು ಸ್ವಲ್ಪ ಊರಿಗೆ ಹೋಗ್ಬಿಟ್ರಿ ಆ ಹಬ್ಬದ ಸ್ವಲ್ಪ ಮಂದ, ಅದ್ರ ಅದ್ರ ಸಲುವಾಗಿ ಈಗ ಊರಿಗೆ ಹೊಂಟಾರ್ರಿ. ರೆಡಿ ಆಗೈತೆ ನೋಡ್ರಿ.
ಅಮ್ಮ ಹೋಗ್ತೀವಿ?
ಹ್ಞೂ ಹೋಗೋಣ.
ಹ್ಞೂ ಮತ್ತೆ ಬಾ ಹಂಗ ಹಂಗಾರ ಮತ್ತೆ ಬಾ ಬೇ.
ಹ್ಞೂ ಹೋಗೋಣ. ನಾ ಹ್ಞೂ ಲಗ್ನ ಮುಹೂರ್ತ ಕಾ ಹಬ್ಬ ಹುಣ್ಣಿಮೆ ಮಾಡ್ಕೊಂಡು ಮತ್ತೆ.
ಹಾಂ ಹೌದಾ,
ಹೋಗ್ಬರ್ರಿ.
ಆಯ್ತು ತಗೋರಿ ರೀ, ಬರ್ರಿ ಕಳ್ಸಿ ಬರ್ರಿ ಅಮ್ಮಾಗ.
ಆರಾಮದಲ್ಲಮ್ಮ ಅಂತ.
ನಮ್ಮ ಅಮ್ಮ ನೋಡ್ರಿ ಹೋಗಾಕತ್ತಾರ್ರಿ, ನಂಗೆ ಬೇಜಾರು ಮಾಡಿ ಹೊಂಟ್ರಿ.
ಫ್ರೆಂಡ್ಸ, ಈಗ ಅಮ್ಮ ಹೋದ್ರಿ ಊರಿಗೆ, ಒಂಥರ ಬೇಜಾರು ಅನ್ಸಾಕತೈತ್ರಿ.
ಈಗ ನನಗೆ ಒಂಥರ ಬ್ಯಾಸ್ರ ಅನಿಸ್ಬಿಡ್ತೈತ್ರಿ.
ನಾಲ್ಕೈದು ದಿನ ಇದ್ರಿಪ್ಪ. ಅವ್ರು ಯಾವಾಗಾದ್ರೂ ಬರ್ಲಿ ರೀ, ನನಗೆ ಒಟ್ಟ ಬೇಜಾರು ಬರಂಗಿಲ್ರಿಪ್ಪ.
ಆದರೂ ನಂಗೆ ಅಳುನ ಬರಾಕತ್ತೈತ್ರಪ್ಪ ಅವ್ರು ಹೋಗೋವಾಗ.
ಅವ್ರು ಇದ್ರೂ ಒಟ್ಟ ಬೇಜಾರು ಅನ್ಸಂಗೇ ಇಲ್ರಿ.
ಮತ್ತು ಸುಮ್ಮನೆ ತಡ್ಕೊಂಡಾರೆ ಬರೀ ಅಳೋದು ಅಳೋದು ಆಗ್ತೈತ್ರಿ ನನಗೆ. ಏನಾರ ಆಗಲಿ ರೀ, ಒಂದು ತಡ್ಕೊಳೋದು ಶಕ್ತಿನೇ ಇಲ್ರಿ ಫ್ರೆಂಡ್ಸ.
ಅವ್ರು ಹೋದ್ರ ನೋಡ್ರಿ ಬೇಜಾರು ಅನ್ಸೋದು. ಅವ್ರು ಕಳಿಸ್ಬಾರ್ದಂತಂದು ಇದ್ದೆ ರೀ, ಯಾಕಂದ್ರೆ ಅವ್ರಿಗೆ ಆರಾಮನೂ ಇಲ್ರಿ ಫ್ರೆಂಡ್ಸ.
ಒಂಥರ ಕಣ್ಣೀರು ಬಂದುಬಿಡ್ತಾರೆ ನೋಡ್ರಿ. ನಮ್ಮ ಅಮ್ಮ ಹೊಂಟ್ರಿ, ಆಟೋ ಕರ್ಸಿದ್ರಿ.
ಯಾಕಂದ್ರೆ ಇಡೀ ರಾತ್ರಿನೂ ಮಕ್ಕೊಳಂಗಿಲ್ರಿ ಅವರು. ಕಾಲಿನ ನೋವು ಸೊಲ್ ಸಲುವಾಗಂತ್ರು ಅವು ಕಾಲು ಬಾವು ಬಂದು ಬರೀ ಒಂಥರ ನರಳ್ತಾರ್ರಿಪ್ಪ ಅವರು. ನಿನ್ನೆ ರಾತ್ರಿ ಅಂತೂ ಹೆದರ್ಸಿ ಬಿಟ್ಟಾರ್ರಿ ಅವರು. ಹೆದರಿ ನಿನ್ನೆ ರಾತ್ರಿ ಒಂದು ಗಂಟೆ ಒಂದೂವರೆ ಸುಮಾರು ನೋಡ್ರಿ, ಅವ್ರಿಗೆ ಏನಾಗೈತೆ ಏನ್ರಿ, ಒಂಥರ ನರಳಾಕತ್ತಿ ಬಿಟ್ಟಾರ್ರಿ ಅವರು. ನಾನು ಎಬ್ಸೆ ಎಬ್ಸಾಕತ್ತೇನೆ ರೀ, ಅವರು ಏಳವಲ್ರಿ. ನನಗೆ ಹೆದರಿಕೆ ಆಗಿ ಒಂಥರ ಶಾಕ್ ಆಗಿಬಿಟ್ಟೆ ರೀ ನಾನು. ಅಮ್ಮ ಯಾಕಿದು ಎಬ್ಸಿದ್ರು ಏಳಾಕತ್ತಿಲ್ಲ ಅಂತಂದು ಶಾಕ್ ಆಗಿ ಹೋಗಿ ನೀರು ಚಿಮ್ಕಿಸಿ ನಾನು ಎಬ್ಸಕ್ಕೆ ಹೋದ್ರೂ ಏಳಾಕತ್ತಿಲ್ಲ ರೀ. ನನಗೆ ಆಮೇಲೆ ಹೆದರಿಕೆ ಆಗ್ಬಿಡ್ತು ರೀ. ಹೆದರಿಕೆ ಆಗಿ ಒಂಥರ ಅಮ್ಮ ಅಮ್ಮ ಅಂತಂದು ಒಂದು ನಾಲ್ಕೈದು ಸಲ ಅಂತೂ ಕರೆದೆ ನಾನು, ಒಟ್ಟು ಏಳಿಲ್ಲ ರೀ. ಆಮೇಲೆ ಕೈ ಹಾಕಿ ಒಂದು ಸ್ವಲ್ಪ ದಬಾಶಿಗೆ ಅಮ್ಮ ಅಂತಂದು ಅಳ್ಗಾಡ್ಸಿದ್ರೆ ಆವಾಗ ಹಾಂ ಅಂತಂದು ಎದ್ರಪ್ಪ ಫ್ರೆಂಡ್ಸ. ಹಿಂಗಾಗಿ ನನಗೆ ಒಂಥರ ಹೆದರಿಕೆ ಆಗ್ಬಿಟ್ಟೈತ್ರಿ. ಏನಪ್ಪ ಇದು ಆರಾಮಿಲ್ಲ ಏನಿಲ್ಲ, ಕಳ್ಸಾಕೂ ಒಂಥರ ಬೇಜಾರು ಅನ್ಸ್ ಅನ್ಸಾಕತ್ತೈತಿ. ನಾವು ಆರಾಮಿದ್ರೆ ಎಲ್ಲ ಚಂದ್ರಿ. ಅಲ್ಲಿನೂ ಯಾರೂ ಇಲ್ರಿ ಇರೋರು, ಅಪ್ಪ ಅಮ್ಮ ಇಷ್ಟ ರೀ ಇರೋದನು. ನಮ್ಮಪ್ಪ ಅಂತೂ ಏನು ಅವ್ರಿಗೂ ಗೊತ್ತೂ ಆಗಂಗಿಲ್ಲ ರೀ, ಏನು ತಲ್ಯಾಗೂ ತೊಗೊಳಂಗಿಲ್ಲ ರೀ ಇಷ್ಟೆಲ್ಲ ಅವ್ರಿಗೆ ಅರಿವೂ ಇಲ್ರಿ ಫ್ರೆಂಡ್ಸ. ಹಂಗೆ ಅದಾರ ನಮ್ಮಪ್ಪ. ಅಮ್ಮಂದ ಒಂದು ಸ್ವಲ್ಪ ಚಿಂತೆ ನೋಡ್ರಿ, ಯಾಕಂದ್ರೆ ಅಮ್ಮ ಆರಾಮಿದ್ರೆ ನಮಗೂ ಒಂಥರ.
ಒಂಥರ ಚಲೋ ಅನಿಸ್ತೈತ್ರಿ. ಇಲ್ಲಿಕರ ನಿನ್ನೆ ಮಾಡಿದ್ದು ನೋಡಿ ನಂಗಂತೂ ಒಂಥರ ಕಣ್ಣಾಕ ಕಡ್ದಂಗೆ ಆಗ್ಬಿಟ್ಟೈತ್ರಿ ಅದು. ಏನ ದೇವ್ರು ನಮ್ಮಂಥ ಬಡ್ರಿಗೇನ ಹಾಕಿರ್ತಾನೆ ಏನು ಅಂತಂದು ಒಂಥರ ಅನಿಸ್ಬಿ. ಎಷ್ಟು ದವಾಖಾನೆ ತೋರಿಸಿದ್ವಿಲ್ಪ ಕಾಲಿನ ನೋವು ಸಲುವಾಗಿ, ಎಷ್ಟು ಕಾಲು ಕಟ್ಟಿಸ್ಕೊಂಡು ಬಂದರು, ಎಲ್ಲ ಮಾಡಿದ್ರು, ಏನು ಮಾಡಿದ್ರು ಅವ್ರಿಗೆ ಆರಾಮ ಆಗವಲ್ದ್ರಿ. ಅಂಥದ್ರಾಗ ಪಾಪ ಒಂದು ಮನೆ ಕೆಲಸ ಇದ್ರೂ ನನ್ನ ಕುಟಾಗ ಬಂದು ಅರ್ಬಿ ಒಗಿತಾರೆ ಅಲ್ಲೇ. ನನಗೆ ಒಂಥರ ಕೆಟ್ಟ ಅನಿಸ್ಬಿಡ್ತಪ್ಪ ಅವ್ರನ್ನ ನೋಡಿ. ಇವತ್ತು ಹೋದಾಗಿಂದ ಒಂಥರ ಸ ಬೇಸ್ರ ಆಗ್ಬಿಟ್ಟೈತ್ರಿ ನಂಗೆ. ಅಲ್ಲಿ ನೋಡ್ರಿ ಇರ್ಬೇಕಲ್ರಿ, ಇನ್ನೇನೇನೋ ನೋಡ್ರಿ. ಒಂದು ರಾತ್ರಿ ಹಿಂಗಾತ್ರಿ, ನಾ ನಾವಿದ್ವಿ ನೋಡಿದ್ವಿ ರೀ. ಈಗ ಅಲ್ಲಿ ಏನಕ್ಕೆ ಏನಾರ ಆತು ನೋಡ್ರಿ, ರಾತ್ರಿ ಯಾರು ಅದಾರ ರೀ ನೋಡ್ರು. ನಾವು ಅದ ಚಿಂತೆ ಮಾಡ್ಯಾಗ ಹಿಂದೆ ಮುಂದೆ ನೋಡ್ರು ಇರಂಗಿಲ್ಲ ರೀ. ಇವೆಲ್ಲ ಏನಾಗ್ತಾವ್ರಿ, ಸಮಸ್ಯೆ ಆಗ್ಬಿಡ್ತಾವ್ರಿ ಫ್ರೆಂಡ್ಸ. ನಮಗೂ ಒಂಥರ ಟೆನ್ಷನ್ ಆಗ್ಬಿಡ್ತೈತಿ. ಇಲ್ಲಿನೂ ಹರಸಿರಮ್ ಇರಂಗಿಲ್ಲ ರೀ ನಮಗೂ. ನಮ್ಮಮ್ಮ ಹೆಂಗೆ ಅದಾರೋ ಏನೋ ಅಂತಂದರೆ ಒಂಥರ ಚಿಂತೆ ಆಗ್ಬಿಟ್ಟಿರ್ತೈತೆ ರೀ. ಯಾವಾಗಲೂ ಆ ದೇವರು ನಮ್ಮ ನನ್ನ ಆಯಸ್ಸು ಕೂಡ ನಮ್ಮಮ್ಮಾಗ ಕೊಡಲಿ ಅಂತ ನಾನು ಕೇಳ್ಕೊತೀನಿ ರೀ. ಯಾಕಂದ್ರೆ ಅವ್ರಿಗೆ ಆರಾಮಿಲ್ಲದ ನೋಡೇ ನನಗೆ ಒಂಥರ ಅನ್ಸಾಕತ್ತೈತೆ ರೀ. ಅವರು ಜಾಸ್ತಿ ಇರೋದು ನಮ್ಮ ಅಕ್ಕನ ಕಡೆ ಬಿಟ್ಟು ನನ್ನ ಕ ನನ್ನ ಹತ್ರನೇ ರೀ ಇರೋದು. ಇಲ್ಲೇ ಬಂದು ಜಾಸ್ತಿ ಇರೋದ್ರು ಅವರು. ಏ ನಮ್ಮ ಅಕ್ಕನ ಕಡೆ ಎರಡು ದಿನ ಮೂರು ದಿನ, ಹಾಂ ಎರಡು ದಿನ ಒಂದು ದಿನ ಇದ್ರೆ ಭಾಳ ನೋಡ್ರಿ. ಅವ್ರು ಜಾಸ್ತಿ ಇರೋದಂದ್ರೆ ಇಲ್ಲೇ ರೀ. ನಾನೇ ಇರಿಸ್ಕೊಂಡು ಬಿಡ್ತೀನಿ. ಇರಮ್ಮ ಏನು ಮಾಡ್ತಿ ಇರು, ಏನೈತಿ ನಿಂದರ, ಅಲ್ಲಿ ಹೋಗಿ ಇಬ್ಬರದ ಎಲ್ಲ ನಿಮ್ಮದು ಜೀವನ ನಡೆಯೋದು, ಏನು ಮಕ್ಳು ಮರಿ ಅದಾವ ಮತ್ತೆ ಮಾಡಿಕೊಡು ಅಂತಂದು ಬ ಬೈದು ಕಾಶಿ ನಾನೇ ಇಟ್ಕೊಂಡಿರ್ತೇನೆ ರೀ. ಅದನ್ನು ಈ ಸಲ ಅಂತೂ ನಿನ್ನೆ ಹೆದರ್ಸಿ ಬಿಟ್ರಪ್ಪ ಅವರು. ನನಗೊಂಥರ ಭಾಳ ಬೇಜಾರು ಅನಿಸ್ಬಿಡ್ತ್ರಿ.